ಸರ್, ಏನಾದರೂ ಕುತ್ಕೊಂಡು ನೆನ್ಪು ಮಾಡ್ಕೊಂಡಾಗ ಛೆ ನಾನು ಹಿಂಗೆ ಮಾಡಬಾರ್ದಿತ್ತು, ಹಿಂಗೆ ಇರಬಾರ್ದಿತ್ತು ಅಂತ ಯಾವತ್ತಾದರೂ ಫೀಲ್ ಆಗಿದ್ದಿದೆಯಾ? ಕುತ್ಕೊಂಡು ಅತ್ತಿದ್ದಿದೆಯಾ? ಏನಾದ್ರು ನೆನೆಸ್ಕೊಂಡು ಏನಾದರೂ ಕಣ್ಣೀರು ಹಾಕಿದ್ದಂಥ ಪ್ರಸಂಗಗಳೇನಾದ್ರು ಇದೆಯಾ ಅಂತ ಹೇಳಿ ನಿಮ್ದು ಏನಾದರೂ ಆ ಥರದ್ದಿದ್ರೆ ಹೇಳ್ಬೋದು.
ಅಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬಾ ಇರುತ್ತಲ್ವ.
ಹಾಂ, ಅಲ್ಲಿ ಯಾವ್ದಾದ್ರು ಒಂದು.
ಅಲ್ಲ, ನನಗೆ ದೊಡ್ಡ ಇದು ಅಂದರೆ ನಾನು ಅಂಡರ್ವರ್ಲ್ಡಿಗೆ ಬರಬಾರ್ದಾಗಿತ್ತು,
ಹಾಂ, ಅದೇನಾದ್ರು ನಿಮ್ಗೆ ಇವತ್ತು.
ಖಂಡಿತ ಬರಬಾರ್ದಾಗಿತ್ತು.
ಹಾಂ.
ನಾನು ಅದನ್ನು ಈಗ ಕಡೆ ಕೆಲವರು ಅಂದ್ಕೊಳ್ಳೋದೇನು, ಅಂಡರ್ವರ್ಲ್ಡಲ್ಲಿ ಇದ್ದಿದ್ದಕ್ಕೆ ಇಷ್ಟು ಹೆಸರು ಬಂತು, ಹೀಗೆ ಬಂತು ಅಂತ. No, at the age of 18 I was the pet pet student of Lankesh. Lankesh ತುಂಬ ಎತ್ತರದ ವ್ಯಕ್ತಿ, ಇವತ್ತು ಅವರಿಲ್ಲ. ಜನ ಗೌರಿ ಲಂಕೇಶ್ ಅಂತಾರೆ, ಅವ್ರಿಗೆ ಗೊತ್ತಿಲ್ಲ ಲಂಕೇಶ್ ಏನು ಅಂತ. ಲಂಕೇಶ್ ಅಂದರೆ ಗೌರಿ ಲಂಕೇಶ್ ತಂದೆ. ನಮ್ಮ ಥರ ನೂರಾರು ಜನ ಬೆಳೆಸಿದ್ರು ಅವರು, ನೂರಾರು ಜನನ ಥಿಂಕ್ ಮಾಡೋದನ್ನು ಹೇಳ್ಕೊಟ್ರು, ಗತ್ತು ಅಂದರೆ ಏನು ಅಂತ ಹೇಳ್ಕೊಟ್ರು. ದೊಡ್ಡ ವ್ಯಕ್ತಿ. ಸೊ ಆ ಕಾಲದಲ್ಲೇ ನಾನು ಇದಾಗಿದ್ದೆ. ಅವ್ರಿಗೆ ಅನಿಸಿತ್ತು ಇವನು ನಟ ಆಗಬಹುದು ಮತ್ತು ಡೈರೆಕ್ಟರ್ ಆಗಬಹುದು. See, I had too many choices ಮಾ. ನಾನು ಲಾಯರ್ ಆಗ್ಬೋದಾಗಿತ್ತು, ದೊಡ್ಡ ಆಫೀಸರ್ ಆಗ್ಬೋದಾಗಿತ್ತು, IAS ಸ್ವಲ್ಪ ಇದು ಅಂತ ಹೇಳಿದ್ರು KAS easy ಆಗ್ಬೋದಾಗಿತ್ತು. IAS ಒಂದು ಅಟೆಂಪ್ಟ್ ನಾನು ತೊಗೊಂಬಿಟ್ರೆ ನೆಕ್ಸ್ಟ್ ಆಗಿಬಿಡ್ತಿದ್ದೆ. IAS ಕಣ್ಣು ಮುಚ್ಕೊಂಡು ಆಗ್ತಿದ್ದೆ. ಹೇಳಿದೆ ನಾನು ಎಲ್ಲ KAS ನಾನು ತೊಗೊಳಕ್ಕೆ ಕೂಡ ಹೋಗಲಿಲ್ಲ. ಲಾಯರ್ ಆಗ್ಬೋದಾಗಿತ್ತು. ಹನುಮಂತರಾಯ ಅವ್ರಿಗೆ ಹೇಳಿದ್ದೀನಿ, ಇವತ್ತು ನಮ್ಮಲ್ಲಿರೋ ಅತ್ಯಂತ ಬೆಸ್ಟ್ ಡೀಪ್ ಕ್ರಿಮಿನಲ್ ಲಾಯರ್ ಅಂದರೆ CH Hanumantharaya. ಅವ್ರನ್ನೂ ಕೇಳಿ, ಸಾರ್ ನೀವು ಎಲ್ಲಿ ಗೊತ್ತಾ ಲಕ್ಕಿ, ನಾನು ಲಾಯರ್ ಆಗಲಿಲ್ಲ. ತಮಾಷೆ ಮಾಡಿ ಇಲ್ಲಿ ಕೂತ್ಕೊಂಡೇ ಹೇಳಿದ್ದೀನಿ, ನಾನು ಆಗಿದ್ರೆ ನಿಮ್ಮ ಲೆವೆಲ್ ಬರ್ತಿದ್ದೆ ಅಥವಾ ಮೀರಿಸ್ತಿದ್ದೆ ಅಂತ. ಎಷ್ಟು ಸಂತೋಷ ಪಟ್ಟರು ಗೊತ್ತಾ ಅವರು. ಹೋಗ್ತಾ ಅವ್ರ ಜೂನಿಯರ್ಸ್ ಹೇಳ್ಕೊಂಡಿದ್ದಾರೆ, ಈ ಮನುಷ್ಯ ಬಂದ್ಬಿಟ್ಟಿದ್ದಾರೆ ಕೋರ್ಟ್ಗೆ, ಏನಾಗ್ತಿತ್ತು ಅಂತ ಹೇಳೋಕ್ಕಾಗಲ್ಲ with his vision and studies ಅಂತ ಹೇಳಿದ್ದಾರೆ. ಅದಾಗ್ಬೋದಾಗಿತ್ತು, ಬೇರೆ ಬಿಸ್ನೆಸ್ ಮಾಡ್ಬೋದಾಗಿತ್ತು, ಡೈರೆಕ್ಟರ್ ಆಗ್ಬೋದಾಗಿತ್ತು, ಎಕ್ಸೆಪ್ಟ್ ಅಂಡರ್ವರ್ಲ್ಡ್ ಏನು ಬೇಕಾದ್ರೂ ಆಗ್ಬೋದಾಗಿತ್ತು. ಅಂಡರ್ವರ್ಲ್ಡ್ಗೆ ಬಂದು ತುಂಬಾ ನನ್ನ ಫ್ರೀಡಮ್ ಹೊರಟೋಯ್ತು. ಹಾಗಂತೇಳಿ ನಾನು ಕೊರ್ಕೋಕ್ಕಾಗಲ್ಲ. ಇಲ್ಲೂ ಕೂಡ ನನಗೆ ಭಾಳ ಒಳ್ಳೊಳ್ಳೆ ಜನಗಳು ಸಿಕ್ಕಿದ್ದಾರೆ, ಬಚ್ಚನ್ ಅಂತ ಮನುಷ್ಯ ಸಿಕ್ಕಿದ್ದಾರೆ. ತಮಾಷೆ ಅಲ್ಲ, ಅಂಥ ಒಂದು ಸಂಬಂಧ ಏನೋ 10 ಜನ್ಮದ ತಮ್ಮ ಏನೋ ಅನ್ನುವಂಥ ಸಂಬಂಧ ಇದೆಯಲ್ಲ, ಹುಡುಕಿದ್ರೂ ಸಿಗಲ್ಲ ಜನಗಳಿಗೆ. ನ್ಯಾಚುರಲ್ ಆಗಿ ಬಂತಿದ್ದು, ಪ್ಲ್ಯಾನ್ ಮಾಡಿ ಬಂದಿದ್ದಲ್ಲ. ಅಂಥವ್ರು ಬಂದಿದ್ದಾರೆ. ಆ ಹುಡುಗ, ಅವ್ರ ಮಗ ರೋಷನ್, ನನ್ನ ಮಕ್ಕಳಷ್ಟೇ ನನಗೆ ಬೇಕು, ಎಲ್ಲ ಮಕ್ಳು ಹಾಕಿದ್ರೆ ಎಷ್ಟೋ ಅವನ ಬಗ್ಗೆ ಅಷ್ಟೇ ಇದೆ. ಸೊ ಆಮೇಲೆ ಇದೆಲ್ಲ ಬಂದಿದ್ದಕ್ಕೆ ನಾನು ನನ್ನ ಪುಸ್ತಕಗಳನ್ನ ಒಪ್ಕೊಂಡ್ರು, ಬೇರೆ ಪ್ರಪಂಚ ಕೊಟ್ಟೆ ಅಂತೇಳಿ ಸಿನಿಮಾಗಳು ಒಪ್ಕೊಂಡಿದ್ದಾರೆ. ಈಗಲೂ ನನಗೆ ಹೇಳಿದ್ದು ಬೆಳಿಗ್ಗೆ, ನನಗೆ ಹೇಳ್ತಿರೋದು, ನೀವು ಕ್ರೀಮ್ ಬದಲು ಒಂದು ಅಂಡರ್ವರ್ಲ್ಡ್ ಮಾಡಬೇಕಾಗಿತ್ತು, ಅಂಡರ್ವರ್ಲ್ಡ್ ಸಬ್ಜೆಕ್ಟ್ ಇನ್ನೂ 100 ಮಾಡ್ಬೋದು ನೀವು, ಅಷ್ಟು ಕ್ಯಾರೆಕ್ಟರ್ ಬರ್ತವೆ. ಅದರಲ್ಲಾದರೆ ಈ ಭಾಳ ಬೇಗ ಕನೆಕ್ಟ್ ಆಗ್ತಾರೆ. ಬೇಡ್ರಪ್ಪ, ಅದರಿಂದ ನೀವೇನು ತೊಗೊಂಡು ಹೋಗಲ್ಲ. ಅಂಡರ್ವರ್ಲ್ಡ್ ಮಾಡ್ತೀನಿ ನೆಕ್ಸ್ಟು, ಆದರೆ ಅದು ತೊಗೊಂಡೋಗಲ್ಲ. ಕ್ರೀಮ್ನಿಂದ ತೊಗೊಂಡು ಹೋಗ್ಬೋದು ನೀವು. ನಿಮ್ಮ ಮನಸ್ಸಿನ ಒಳಗಡೆ ಏನೋ ಒಂದು ಇಟ್ಕೋಬೋದು. ಮನಸ್ಸು ಅನ್ನೋದೇ ಮನೆ ಅಲ್ವಾ, ಇಟ್ಕೊಳ್ಬಹುದು. ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ ಅಡ್ವೈಸ್ ಮಾಡಿ ನನಗೆ. I will take your advice. ನೀವು ಯಂಗ್ಸ್ಟರ್ಸೋ ಎಲ್ಡರ್ಸೋ, ನಾನು ಮಕ್ಳು ಹೇಳಿದ್ರು ಭಾಳ ಗಂಭೀರವಾಗಿ ತೊಗೊಳ್ಳೋದು ನಾನು.
ಸರ್, ಇವನ್ ಬಚ್ಚನ್ ಸರ್ ಬೆಳಿಗ್ಗೆ ಇಲ್ಲಿ ಕೂತಾಗ್ಲೂ ನನಗೆ ಅವರು ಗೊತ್ತಿತ್ತು ಬಚ್ಚನ್ ಸರ್ ಅಂತ, ಬಟ್ ನನಗೆ ಇವರೇ ಅಂತ ಗೊತ್ತಿಲ್ಲ ನನಗೆ. ಅಂದರೆ ಅವ್ರು ಮಾತಾಡ್ಸ್ತಾ ಮಾತಾಡ್ಸ್ತಾ ನನಗೆ ಗೊತ್ತಾಗಿದ್ದು ಏನಪ್ಪ ಅಂತ ಹೇಳಿದ್ರೆ, ಅವ್ರಿಗೂ ಮನಸ್ಸಿದೆ, ಅವ್ರಿಗೂ ನೋವಾಗುತ್ತೆ, ಅವ್ರಿಗೂ ಕಣ್ಣೀರಾಗುತ್ತೆ, ಅವ್ರಿಗೂ ಯಾವುದೋ ಒಂದು ಸಿಚುವೇಶನ್ ಅವ್ರನ್ನ ಆ ರೀತಿ ಮಾಡಿರುತ್ತೆ ಅಂತೇಳಿ. ನಿಮಗೂ ಕೂಡ ಯಾವುದೋ ಒಂದು ಸಿಚುವೇಶನ್ ನೀವು ಅದ್ರೊಳಗೆ ಹೋಗಂಗೆ ಮಾಡಿರುತ್ತೆ ಸರ್. ಸರ್, ಈಗ ನಾವುಗಳು ಒಬ್ರು ಏನೋ ಮಾಡಿದ್ರೆ ಅವ್ರು ನೋಡೋ ನೋಟನೇ ಸರಿ ಇರಲ್ಲ. ಏ ಬಿಡಪ್ಪ, ಅವ್ನು ಕಳ್ಳ, ಅವ್ನು ಕಳ್ಳನೇ ಆಗ್ಬಿಡ್ತಾನೆ ಕೊನೆವರೆಗೂ. ಅವ್ನು ಏನೋ ಕೊಲೆ ಮಾಡಿದ್ರೆ ಅವ್ನು ಕೊಲೆನೇ, ಅವ್ನ ಹತ್ರಕ್ಕೆ ಸೇರಿಸ್ಕೊಳ್ಳೋಕ್ಕೂ ನಾವು ಒಂಥರ ಜನ ಆ ಥರ ಮೈಂಡ್ ಸೆಟ್ ಇರುತ್ತೆ. ಸೊ ಏನು ಹೇಳ್ತೀರಾ ಸರ್ ಇದ್ರಕ್ಕೆಲ್ಲ ಅಂತ ಹೇಳಿ? ಬಚ್ಚನ್ ಸರ್ನ ಮಾತಾಡ್ಸುವಾಗ ಆ ವ್ಯಕ್ತಿ ನಿಜಕ್ಕೂ ಹಂಗ ಅಂತ ತುಂಬ ಹತ್ತಿರದಲ್ಲಿದ್ದಾಗ ಗೊತ್ತಾಗುತ್ತೆ, ತುಂಬ ಒಳ್ಳೆ ವ್ಯಕ್ತಿ ಅಂತ ಅನ್ಸುತ್ತೆ. ಬಟ್ ಆ ಸಿಚುವೇಶನ್ ಹಂಗೆ ಮಾಡಿರುತ್ತೆ ಏನೋ ಅಂತ ಹೇಳಿ.
ಅದಕ್ಕೆ ಶೇಕ್ಸ್ಪಿಯರ್ ದೊಡ್ಡ ರೈಟರ್ ಹೇಳ್ತಾನೆ, "There is nothing either good or bad, only thinking makes it so" ಅಂತ ಹೇಳ್ತಾನೆ. ಯಾವ ಮನುಷ್ಯನು ಗುಡ್ ಬ್ಯಾಡ್ ಇಲ್ಲ, ನಮ್ಮ ಥಿಂಕಿಂಗ್ ಹಂಗೆ ಮಾಡುತ್ತೆ ಅಂತ. ಸಿ, ಆ ಸಿಚುಯೇಷನಲ್ಲಿ ನಾವು ಬಿಹೇವ್ ಮಾಡಿರೋ ರೀತಿ ನಮ್ಮ ಇಮೇಜ್ ಕಟ್ಕೊಟ್ಬಿಡುತ್ತೆ. ಓ, ಇವರು ಕೊಲೆಗಡಕರು, ಇವರು ಇದೇ ಮಾಡಲ್ಲ, ಲಾಂಗ್ ಹಿಡಿದಿದ್ದಾರೆ ಕೈನಲ್ಲಿ. ಅದು ಹೆಂಗೆ ಥಿಂಕ್ ಮಾಡ್ತಾರೆ ಅಂದರೆ, ಆ ಇಮೇಜ್ ಬಂದ ತಕ್ಷಣ ಬೆಳಗ್ಗೆ ಅಂದ ತಕ್ಷಣ ಶ್ರೀಧರ್ ಬಚ್ಚನ್ ಅವರ ಈ ಕತ್ತಿಗಳನ್ನ ಒರೆಸ್ಕೊಳ್ತಾರೆ, ಯಾರನ್ನ ಇದು ಮಾಡಬೇಕು, ಯಾರ ಕಾಲು ಯಾರ ಕೈ ಅಥವಾ ಯಾರ ತಲೆ ತೆಗಿಬೇಕು ಅಂತ ಮಾತನಾಡ್ತಾರೆ. ಇವತ್ತು ಬಿಡಿ, 10 ವರ್ಷದಿಂದ ಹಂಗೆ ಮಾತನಾಡ್ತಾ ಇದ್ದದ್ದು. ಆದರೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಎಸ್, ನಾನು ಅಂತಹ ಕೃತ್ಯಗಳಲ್ಲಿ ಭಾಗವಹಿಸಿರೋದು ಸತ್ಯ. ಆದರೆ ಒಂದು ಸಾರಿನೂ ಲಾಂಗ್ ಇಟ್ಕೊಂಡು ಒಬ್ಬನಿಗೂ ಹೊಡೆದಿಲ್ಲ. ಕೈ ಕಾಲಲ್ಲೂ ಇದು ಮಾಡಿದ್ದೀನಿ, ಬಟ್ ಅದಿಟ್ಕೊಂಡು ಹೊಡೆದಿಲ್ಲ. ಗನ್ನಲ್ಲಿ ಎಲ್ಲೋ ಒಂದು ಬಿಡಿ, ಅದೆಲ್ಲ ಮಾತಾಡೋದು ಬೇಡ. ಅದೇ ರೀತಿ ರಾಜಕಾರಣಿಗಳು ಕೇಳಿ, ಇವತ್ತು ರಾಜಕಾರಣಿಗಳು ಎಂಥ ವಿಲನ್ಗಳು ಅಂದರೆ ಯಾವ ರೌಡಿನೂ ಇಲ್ಲ, ಕಳ್ಳನೂ ಇಲ್ಲ. ರಾಜಕಾರಣಿ ಅಂದ ತಕ್ಷಣ ಅಯ್ಯೋ ಬಿಡಪ್ಪ, ಎಲ್ಲರನ್ನ ಹಾಳು ಮಾಡ್ತಾನೆ, ಮಹಾಭ್ರಷ್ಟಾಚಾರಿ. ಬಹುತೇಕ ರಾಜಕಾರಣಿಗಳು ನಾನು ಹತ್ತಿರದಿಂದ ಆ ಇಮೇಜ್ ಬಿಟ್ಟು ನಾನು ಕಂಡಿದ್ದೀನಿ. ಆಳದಲ್ಲಿ ಅವ್ರು ಎಷ್ಟು ಆತಂಕದಲ್ಲಿದ್ದಾರೆ, ನಿಜವಾಗ್ಲೂ ಅವ್ರ ತುಡಿತ ಎಷ್ಟಿದೆ ಅನ್ನೋದು ಗೊತ್ತು, ಅವರು ಬುದ್ಧಿವಂತಿಕೆ ಇದೆ ಅಂತ ಗೊತ್ತು. ಆದರೆ ಸಿಸ್ಟಮ್ ಹೀಗಿದೆ ಅಂತ ಹೇಳಿ ಅಲ್ಲಿ ಕಳೆದು ಹೋಗಿದ್ದಾರೆ, ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬಟ್ ಇದನ್ನು ಬಿಟ್ಟು ನೋಡಿದಾಗ ನನ್ನ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಎಲ್ಲರೂ ನನಗೆ ಇವತ್ತಿರೋ ರಾಜಕಾರಣಿಗಳಲ್ಲಿ 80% ನನಗೆ ಕ್ಲೋಸ್ ಇರೋರೆ, ಮುಖ್ಯಮಂತ್ರಿಗಳಾಗಿರೋರು ಇವರು ಎಲ್ಲರೂ. ಅವ್ರು ಏನು ಅಂತ ನನಗೆ ಗೊತ್ತಿದೆ, ಅವರ ಆತಂಕ, ತುಡಿತ ಏನು. ಸೊ ಆಮೇಲೆ ಕ್ರಿಟಿಸಿಸಮ್ ಬಂದಾಗ ಯಾರು ಇದು ಮಾಡಿದಾಗ ಎಷ್ಟು ಸಂಕಟ ಪಡ್ತಾರೆ, ಅದನ್ನು ಹೆಂಗೆ ತೆಗಿಬೇಕು ಅಂತಾರೆ. ಇವತ್ತು ನೋಡಿದರೆ ರಾಜಕಾರಣಿಗಳನ್ನ 70% 50 ವರ್ಷ ಆಗೋವತ್ತಿಗೆ ಡಯಾಬಿಟೀಸು, BP ಎಲ್ಲ ಬಂದುಬಿಟ್ಟಿರುತ್ತೆ. ನಾನೇ ಕೇಳ್ತೀನಿ, ನಾನು ಅದಕ್ಕೋಸ್ಕರ ಬರಲಿಲ್ಲ, ಒಂದು ಏಜಿಗೆ ಬಂದ ತಕ್ಷಣ ಹೆಲ್ತೇ ಹಾಳಾಗೋಗ್ತದೆ. ಯಾಕೆಂದ್ರೆ ಜನರನ್ನ ಎಷ್ಟು ಅಂತ ನೀವು ಇದು ಮಾಡಿ ಸಂಭಾಳಿಸ್ತೀರಿ. ಸೊ ನಮ್ಮದು ಅಷ್ಟೇ, ಇಮೇಜ್ ತೊಗೊಂಡು ಹೋಗ್ತಾರೆ. ಬಚ್ಚನ್ ಇರಲಿ, ನಾನಿರಲಿ, ಬೇರೆಯವರಿರಲಿ, ಎಲ್ಲರಷ್ಟೇ ನಾವು ಹೃದಯವಂತರು. ಎಲ್ಲರ ರೀತಿಯೇ ಕೆಲವು ಸಿಚುಯೇಷನ್ನಲ್ಲಿ ಸಿಟ್ಟಿನಿಂದ ವರ್ತಿಸಿರ್ತೀವಿ.
ಓಕೆ, ಈ ಎರಡು ಕೈಗಳನ್ನು ಹಿಂಗೆ ನೋಡ್ಕೊಳ್ಳುವಾಗ ನಿಮಗೆ ಏನು ಅನ್ಸುತ್ತೆ ಸರ್ ಒಂದೊಂದ್ಸತಿ ಕೈಗಳನ್ನ ಹಿಂಗೆ ನೋಡ್ಕೊಳ್ಳುವಾಗ? ಕೆಲವೊಮ್ಮೆ ಆಗುತ್ತೆ, ನಾವೇನಾದ್ರು ತಪ್ಪು ಮಾಡಿದಾಗ ಅಥವಾ ಏನೊಂದು ಮಾಡುವಾಗ ನಿಮ್ಗೆ ಏನು ಅನ್ಸುತ್ತೆ ಸರ್ ಆಲ್ಮೋಸ್ಟ್ ಕೈನ?
ನಾನು ಭಾಳ ಹಿಂದೆ ತಪ್ಪು ಮಾಡಿರೋದು.
ಹಾಂ.
ಈಗ ನಾನು ಕೈ ನೋಡ್ಕೊಳ್ತೀನಿ.
ಪೆನ್ನುಗಳು ಹಿಡಿಯೋ ಕೈ.
ಆ ನೋಡ್ಕೊಂಡಾಗ ಪೆನ್ ಹಿಡಿಯೋ ಕೈ ಅದು ಥಿಂಕ್ ಮಾಡಲ್ಲ.
ಹ್ಮ್.
ನನ್ನವ್ವ ಕಾಳವ್ವ, ಸುಶೀಲವ್ವ ನನ್ನ ತಾಯಿ, ಕಾಳವ್ವ ಕಾಳಿ, ನಾನು ಇಷ್ಟಪಡೋ ಒಂದು ವೈಬ್ರೇಷನ್ ಅಷ್ಟೇ ಕಾಣಿಸೋದು.
ಹ್ಮ್.
ಯಾಕೆಂದರೆ ನಾನು ಹತ್ತಾರು ವರ್ಷಗಳಿಂದ ಯಾವ ತಪ್ಪು ಎಸಗಿಲ್ಲ, ಯೋಚನೆಯೂ ಮಾಡಿಲ್ಲ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.